ದರ್ಶನ್ ಸರ್ ಅಂದ್ರೆ ಇಷ್ಟ ಸರ್ ನಾನು ಅವ್ರ ಮೂವೀಸ್ ಗಳನ್ನ ನೋಡ್ತೀನಿ ಸರ್ ಸೊ ಹಾಗಾಗಿ ನಾನು ಇದನ್ನ ಅವ್ರ ಪರವಾಗಿ ಹೇಳ್ತೀನಿ ಸರ್ ನ್ಯೂಸ್ ನ ಆದ್ರೆ ತಗೊಂತಾರ ನಾನು ಅವ್ರ ಬಗ್ಗೆ ಮಾತಾಡಿದಕ್ಕೆ ಸರಿಯಾಗಿ ಆಯ್ತು ನಿನ್ಗೆ ಅಂತೆಲ್ಲ ಹೇಳಿ ಹಾಕ್ತಿದಿರ ಬಗ್ಗೆ ನಮ್ಗೆ ತಪ್ಪಪ್ಪ ನಾವು ಮಾತಾಡಿದ್ದು ಅಂತ ನನ್ಗೂ ಅಲ್ಲಿ ಆಗಿದೆ ದರ್ಶನ್ ಸರ್ ಬಗ್ಗೆ ಒಂದೇ ಒಂದು ನ್ಯೂಸ್ ನಾನು ಮಾಡಿದ್ದು ಕಾಣಲೋಕವನ್ನು ಕಾಣೂರು ಯಾರು ಒಂದು ಇಸ್ ರಿಟರ್ನ್ ಅಂತ ಅದು ತುಂಬಾ ಇಂಪಾರ್ಟೆಂಟ್ ಮರ್ತೋಗ್ಬಿಟ್ಟಿದೆ ಕರ್ಮ ಇಸ್ ಕರ್ಮ ಇಸ್ ರಿಟರ್ನ್ ದರ್ಶನ್ ಅವ್ರ ಬಗ್ಗೆ ಮಾತಾಡಿದ್ದಕ್ಕೆ ಸರಿಯಾಗಿ ಆಯ್ತು ನಿನ್ಗೆ ಅಂತೆಲ್ಲ ಹೇಳಿ ನಾನು ಇವಾಗ್ಲೂ ಇಷ್ಟ ಅಂತ ಹೇಳಿದ್ನಲ್ಲ ನಾನ್ ಬಂದ ರೀತಿ ಹೇಗೆ ನಾನು ಇದ್ ಮಾಡಿದ್ದು ಹೇಗೆ ನಾನ್ ನಾನ್ ಎಷ್ಟ ಸ್ಟ್ರಗಲ್ ಮಾಡಿ ಬಂದಿದ್ದೀನಿ ಅಂತ ಹೇಳಿ ನಿಜವಾಗಲೂ ಒಂದು ರಿಯಲೈಸೇಷನ್ ಅಂತ ಆಗತ್ತೆ ಅಲ್ವಾ ಸೊ ಒಂದು ಪರಿವರ್ತನೆ ನಾವು ಮಾತಾಡಿದ್ದು ಮಾತುಗಳ ಬಗ್ಗೆ ನಮ್ಗೆ ತಪ್ಪಪ್ಪ ನಾವು ಮಾತಾಡಿದ್ದು ಅಂತ ನನಗೂ ಆ ರಿಯಲೈಸೇಷನ್ ಆಗಿದೆ ಅಂಡ್ ಸೊ ಫಸ್ಟ್ ಒಂದು ಕ್ಲಾರಿಟಿ ಕೊಡ್ತೀನಿ ನಾನು ಯಾವಾಗ ನಾನು ಎಷ್ಟು ನ್ಯೂಸ್ ಮಾಡಿದೀನಿ ದರ್ಶನ್ ಸರ್ ಬಗ್ಗೆ ಹೇಳಿ ಹೇಳಿ ನೀವೇ ನಾನು ಎಷ್ಟು ನ್ಯೂಸ್ ಮಾಡಿದೀನಿ ಎಷ್ಟು ನ್ಯೂಸ್ ಮಾಡಿರ್ಬೋದು ಹೇಳಿ ನೀವೇ ಯಾವ್ಯಾವ ನ್ಯೂಸ್ ಮಾಡಿದೀನಿ ಎಷ್ಟು ನ್ಯೂಸ್ ಮಾಡಿದೀನಿ ಅಂತ ಹೇಳಿ ಮೂರೊತ್ತು ಚಾನೆಲ್ ನಲ್ಲಿ ದರ್ಶನ್ ಸರ್ ಬಗ್ಗೆ ಕುತ್ಕೊಂಡು ಹಂಗೆ ಹಿಂಗೆ ಹೇಳಿ ಬಡ್ಕೊಂತಾನೆ ಇದಾರೆ ಆಯ್ತಾ ನಾನ್ ಹಂಗ್ ಬಡ್ಕೊಂಡಿದ್ದೀನ ನಾನ್ ಹಂಗ್ ಮಾತಾಡಿದಿನ ಸ್ಟಾರ್ಟಿಂಗ್ ಅಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ನಿಮ್ಗೆಲ್ರಿಗೂ ಗೊತ್ತು ನ್ಯೂಸ್ ಬಂದಾಗ ಅದನ್ನ ಯಾವ ರೀತಿಯಾಗಿ ಎಲ್ಲಾ ಮೀಡಿಯಾದವರು ತಗೊಂಡ್ರು ಯಾರು ಏನ್ ಪಾಸಿಟಿವ್ ಆಗಿ ತಗೊಳ್ಲಿಲ್ಲ ಎಲ್ರು ನೆಗೆಟಿವ್ ಆಗೇ ತಗೊಂಡಿದ್ದು ಅಂಡ್ ನಾನ್ ಮೀಡಿಯಾದಲ್ಲಿ ಕೆಲಸ ಮಾಡ್ತಿದ್ದೆ ಒಬ್ರು ಕೈ ಕೆಳಗಡೆ ಕೆಲಸ ಮಾಡ್ತಿದ್ದೆ ಅಂದಾಗ ಅವ್ರು ಯಾವ ರೀತಿಯಾಗಿ ನ್ಯೂಸ್ ಅನ್ನ ತಗೋತಾರೆ ಅವ್ರು ಯಾವ ರೀತಿಯಾಗಿ ನ್ಯೂಸ್ ಅನ್ನ ಆಕ್ಸೆಪ್ಟ್ ಮಾಡ್ತಾರೆ ನಾವು ಹಂಗೆ ಕೊಡ್ಬೇಕು ಸರ್ ನಾನ್ ಪಾಸಿಟಿವ್ ಆಗಿ ಕೊಡ್ತೀನಿ ಸರ್ ನನಗೆ ನಾನು ದರ್ಶನ್ ಸರ್ ಅಂದ್ರೆ ಇಷ್ಟ ಸರ್ ನಾನು ಅವ್ರ ಮೂವಿಸ್ಗಳನ್ನ ನೋಡ್ತೀನಿ ಸರ್ ಸೊ ಹಾಗಾಗಿ ನಾನು ಇದನ್ನ ಅವ್ರ ಪರವಾಗಿ ಹೇಳ್ತೀನಿ ಸರ್ ನ್ಯೂಸ್ ನ ಅಂದ್ರೆ ತಗೊಂತರ ನೀವೆಲ್ಲ ಒಂದ್ ಕಂಪ್ನಿ ಕೆಲಸ ಮಾಡ್ತಿರ್ತೀರಾ ಅವ್ರು ನಿಮಗ್ ದುಡ್ಡು ಕೊಡ್ತಿರ್ತಾರೆ ಅವರು ಹಿಂಗ್ ಮಾಡಪ್ಪ ನ್ಯೂಸ್ ನನ್ ಕೆಲಸ ನೀನು ಹಂಗಂತ ಹೇಳಿದಾಗ ಈಗ ಅವ್ರ ಈ ತರ ಅಂದಾಗ ನಾನು ಈ ತರ ಮಾಡಲ್ಲ ಸರ್ ಅವ್ರು ಹಿಂಗೆ ಮಾಡ್ತೀನಿ ಅಂತಂದಾಗ ಅವರು ಅಕ್ಸೆಪ್ಟ್ ಮಾಡ್ತಾರ ತಗೋತಾರ ಇಲ್ಲ ಅಲ್ವಾ ಅವ್ರು ಹೇಳ್ದಂಗೆ ಮಾಡ್ಬೇಕಲ್ವಾ ನೀವು ಅವ್ರು ಇವಾಗ ನೆಗೆಟಿವ್ ಆಗಿ ತಗೋತಿದ್ರು ನಾನು ನೆಗೆಟಿವ್ ಆಗಿ ಹೇಳಿದ್ರು ಮಾತಾಡೋದಕ್ಕೆ ನಾನು ಮಾತಾಡ್ತೆ ಆ ಮಾತಾಡೋದ್ಮೇಲೆ ಒಂದೇ ಒಂದು ಲೈವ್ ಒಂದೇ ಒಂದು ಲೈವ್ ದರ್ಶನ್ ಸರ್ ಬಗ್ಗೆ ಒಂದೇ ಒಂದ್ಸತಿ ಒಂದೇ ಒಂದ್ ನ್ಯೂಸ್ ಬೇಕಾದ್ರೆ ಹೋಗಿ ಹುಡುಕೊಳ್ಳಿ ಆಯ್ತಾ ಅದಾದ್ಮೇಲೆ ಪವಿತ್ರ ಗೌಡವ್ರ ಬಗ್ಗೆ ಒಂದು ನ್ಯೂಸ್ ದರ್ಶನ್ ಸರ್ ಬಗ್ಗೆ ಒಂದೇ ಒಂದು ನ್ಯೂಸ್ ನಾನು ಮಾಡಿದ್ದು ಆಯ್ತಾ ಒಂದೇ ಒಂದು ನ್ಯೂಸ್ ವೈರಲ್ ಆಯ್ತು ಅವತ್ತು ಆ ನ್ಯೂಸ್ ಆದ್ಮೇಲೆ ಆ ನ್ಯೂಸ್ ಆದ್ಮೇಲೆ ಎಲ್ಲಾದ್ರೂ ನಾನು ಮಾತಾಡಿದ್ರೆ ನೋಡಿದೀರಾ ನಾನು ಅರೆಸ್ಟ್ ಆಗಕ್ಕಿಂತ ಮುಂಚೆ ಒಂದ್ ಒಂದ್ ಮಂತ್ ಗ್ಯಾಪ್ ಇತ್ತು ನನ್ನ ದರ್ಶನ್ ಸರ್ ನ್ಯೂಸ್ ಮಾಡಿ ಒನ್ ಮಂತ್ ಗ್ಯಾಪ್ ಇತ್ತು ಆ ಒನ್ ಮಂತ್ ಗ್ಯಾಪ್ ಅಲ್ಲಿ ದಿವ್ಯಾ ವಸಂತ ಯಾಕೆ ಮಾತಾಡ್ಲಿಲ್ಲ ಯಾಕೆ ನ್ಯೂಸ್ ಮಾಡ್ಲಿಲ್ಲ ಅಂತ ನಿಮ್ಗೆ ಗೊತ್ತಾ ನೀವು ಯೋಚನೆ ಮಾಡಿದೀರಾ ನನಗ್ ಕರೀದೇ ಏನಿಲ್ಲ ದಿವ್ಯಾ ಬಾ ನ್ಯೂಸ್ ಮಾಡು ದಿವ್ಯಾ ನಾನು ಫ್ರೀಲೈನ್ಸಿಂಗ್ ಮಾಡ್ತಿದ್ದೆ ನಾನು ನಾನು ಫುಲ್ ಟೈಮ್ ಎಂಪ್ಲಾಯ್ ಆಗಿ ಮಾಡ್ತಿರ್ಲಿಲ್ಲ ಆಯ್ತಾ ನನ್ಗೇನು ನ್ಯೂಸ್ ಮಾಡ್ ನ್ಯೂಸ್ ನಾನ್ ನ್ಯೂಸ್ ಮಾಡ್ಬೋದಿತ್ತು ಹೋಗಿ ಒಂದೇ ಒಂದು ಲೈವ್ ಮಾಡಿದ್ದು ಅದಾದ್ಮೇಲೆ ನಾನು ಮಾಡಿಲ್ಲ ಲೈವ್ ನ ಆ ಒಂದು ಲೈವ್ ಆದಮೇಲೆ ಎಲ್ರು ಟ್ರೋಲ್ ಮಾಡ್ತಿರ್ಬೇಕಾದ್ರೆ ನನ್ನ ಫ್ರೆಂಡ್ಸ್ ಮಾತಾಡ್ತಾರೆ ನನ್ನ ತಮ್ಮ ದರ್ಶನ್ ಸರ್ ಫ್ಯಾನು ನನ್ನ ತಮ್ಮ ನನ್ನ ತಮ್ಮನೇ ನನ್ನ ಸ್ವಂತ ತಮ್ಮನೇ ದರ್ಶನ್ ಸರ್ ಫ್ಯಾನು ನಾನು ಆ ಲೈವ್ ಆ ಲೈವ್ ಮಾಡಿ ನಾನು ಮನೆಗೆ ಬರ್ತಿದಂಗೆ ಅವ್ನು ನನಗೆ ಬೈದ ಫೋನ್ ಮಾಡಿಬಿಟ್ಟು ಏನೇ ಹಂಗೆ ಮಾತಾಡಿದ್ಯಾ ಯಾಕೆ ಹಂಗೆ ಮಾತಾಡಿದ್ಯಾ ಅಂತೆಲ್ಲ ನನಗೆ ಮಾತಾಡ್ದೆ ಅವ್ರಿಗೂ ನನಗೂ ಜಗಳ ಆಯ್ತು ಇದಾಯ್ತು ನನ್ನ ಫ್ರೆಂಡು ಮಾತಾಡಿದ್ರು ನೀನ್ ಮಾತಾಡಿದ ತಪ್ಪು ಅಂತ ಅಂದ್ರು ನನಗೆ ಅವಾಗ ನನ್ಗೆ ಅವಾಗ ಅವತ್ತೇ ಅನ್ಸಿದ್ದು ನನ್ಗೆ ಅವತ್ತೇ ಅನ್ಸಿದ್ದು ಹೌದಪ್ಪ ನಾನು ಒಬ್ಬರ ಬೆಳವಣಿಗೆನ ಒಬ್ರು ಕಷ್ಟಪಟ್ಟಿವಾಗ ನಾನೇನ್ ಕಷ್ಟಪಟ್ಟು ಬಂದಿದ್ದೀನಿ ನನ್ನ ಕಷ್ಟ ಅವ್ರ ಮುಂದೆ ಅವರಷ್ಟು ಕಷ್ಟ ನಾನು ಪಟ್ಟಿಲ್ಲ ನಾನು ನಂದೊಂದು ಚಿಕ್ಕ ಅಂಬೆಗಾಲು ಅವ್ರು ತುಂಬಾ ಕಷ್ಟಪಟ್ಟಿದ್ದಾರೆ ಇಂಡಸ್ಟ್ರಿಯಲ್ಲಿ ಬೆಳೆಯೋದಕ್ಕೆ ಲೈಫ್ ಬಾಯ್ ಇಂದ ಆಗಿ ಅಲ್ಲಿಂದ ಅವರು ದೊಡ್ಡ ಹೀರೋ ಆಗಿ ಒಂದಷ್ಟು ತುಂಬಾ ಜನ ಇಡೀ ಕರ್ನಾಟಕನೇ ಅವರು ಅಭಿಮಾನಿ ಆಗಿದ್ದಾರೆ ಸೊ ಅಷ್ಟು ಜನ ಅಭಿಮಾನಿಗಳನ್ನ ಪಡೆಯೋದಕ್ಕೆ ಅವರು ನೋಡಿ ನಾನು ಹೇಳ್ತಿದ್ದೆ ಅಷ್ಟು ಜನ ಅಭಿಮಾನಿನ ಪಡೆಯೋದಕ್ಕೆ ಅವರು ತುಂಬಾ ಕಷ್ಟಪಟ್ಟಿದ್ದಾರೆ ಅವ್ರು ಇಲ್ಲಿವರೆಗೂ ಸ್ಟ್ಯಾಂಡ್ ಅದಕ್ಕೆ ಕಷ್ಟಪಟ್ಟಿದ್ದಾರೆ ಅವ್ರ ಸಿನಿಮಾಗಳನ್ನ ನಾನು ನೋಡಿದ್ದೀನಿ ನನ್ನ ಪ್ರೀತಿಯ ರಾಮು ಆ ಸಿನಿಮಾ ನನಗೆ ಫೇವ್ರೇಟ್ ಅದರಲ್ಲಿ ಒಂದು ಸಾಂಗ್ ಇದೆ ನಾ ಕಾಣಲೋಕವನ್ನು ಕಾಣೂರು ಯಾರು ಅದಕ್ಕೆ ಸತ್ತಿ ತುಂಬಾ ಹತ್ರವಾಗಿರೋ ಸಾಂಗ್ ಆ ಸಾಂಗ್ ನನ್ಗೆ ತುಂಬಾ ಫೇವ್ರೇಟು ಕರಿಯಾ ಮೂವಿ ನನಗೆ ಫೇವ್ರೇಟು ಅವರ ಆಕ್ಟಿಂಗ್ ನಾನು ನೋಡ್ಕೊಂಡ್ ಬಂದಿದ್ದೀನಿ ಅವಾಗ ನಾವು ಚಿಕ್ಕೋರು ಇರ್ಬೇಕಾದ್ರೆ ನನ್ನ ಏಜಲ್ಲಿ ಯಾರು ಇದ್ರಿ ಅವ್ರಿಗೆಲ್ಲ ಗೊತ್ತಿರುತ್ತೆ ಸ ದರ್ಶನ್ ಸರ್ ಸಿನಿಮಾಗಳು ಸುದೀಪ್ ಸರ್ ಸಿನ್ಮಾಗಳು ಎಷ್ಟು ಅಂದ್ರೆ ಫೇಮಸ್ ಅವಾಗ ಅವ್ರಿಗೆ ಎಷ್ಟು ಜನ ಫ್ಯಾನ್ ಇದ್ರು ನಾನು ಅವ್ರ ಅಭಿಮಾನಿ ಆಯ್ತಾ ದರ್ಶನ್ ಸರ್ ಅಭಿಮಾನಿ ನನ್ ಸುಳ್ಳು ಹೇಳ್ತಿಲ್ಲ ನನಗ್ ಸುಳ್ಳು ಹೇಳೋ ಯಾವ ಖುಷಿ ಕಟ್ಟಿಲ್ಲ ನಗಾಡೋ ಸಿನಿಮಾ ಹಾಕಿದ್ರು ನೀವು ಮಾತಾಡಿದ್ರು ಏನು ನನಗೆ ಏನು ಬೇಜಾರಿಲ್ಲ ಆಯ್ತಾ ನಾನು ಒಂದು ಸಿನಿಮಾವನ್ನ ನೋಡಿ ಆ ಸಿನಿಮಾ ನೋಡಿ ಅದ್ರಲ್ಲಿ ಇಷ್ಟ ಆದ್ರೆ ನಂಗೆ ಓಕೆ ಸಕ್ಕದಾಗಿದೆ ಸಿನಿಮಾ ಅಂತ ಅದು ಈಗ ಕಾಲೇಜಿಗೆ ಬಂದ್ಮೇಲೆ ನಾವು ಅಡಾಪ್ಟ್ ಮಾಡ್ಕೊಂಡಿದ್ದೆ ಹೊರತು ಅದಕ್ಕಿಂತ ಮುಂಚೆ ಇವ್ರನ್ನ ನನಗೆ ಆಕ್ಟರ್ ಅವ್ರು ನನಗೆ ಫೇವರೆಟ್ ಆಕ್ಟರ್ ದರ್ಶನ್ ಸುದೀಪ್ ಸರ್ ವಿಚಾರಕ್ಕೆ ನಮ್ಮ ಸ್ಕೂಲ್ ನಲ್ಲೇನೆ ಶರ್ಟ್ ಶರ್ಟ್ ಇಟ್ಕೊಂಡು ನಾವು ಜಗಳ ಆಡ್ಕೊಂಡಿದ್ವಿ ಇದು ರಿಯಲ್ ದೇವ್ ರಾಣೆಗೂ ನಮ್ಮ ತಾಯಿ ಮೇಲಾಣೆಗೂ ರಾಘವೇಂದ್ರ ಸ್ವಾಮಿ ಮೇಲಾಣೆಗೂ ಯಾಕಂದ್ರೆ ನೀವು ನಂಬಲ್ಲ ಅಂದ್ರೆ ಅದಕ್ಕೆ ಹೇಳ್ತಿರೋದು ಸುಳ್ಳು ಹೇಳ್ತಿದ್ರೆ ಸ್ಕ್ರಿಪ್ಟೆಡ್ ಅಂತ ಹೇಳ್ತಿರಲ್ವಾ ಅದಕ್ಕೆ ನಿಮ್ಮ ನಮ್ಸಕ್ಕೆ ಹೇಳ್ತಿದ್ದೀನಿ ಶರ್ಟ್ ಶರ್ಟ್ ಇಟ್ಕೊಂಡು ಶರ್ಟ್ ನ ಕಿತ್ತ ಮಲ್ಲೇಶ್ವರಂ ಬಿ ಬಿ ಎಂ ಪಿ ಕಾಲೇಜ್ ನಲ್ಲಿ ನಮ್ಮ ಸ್ಕೂಲ್ ಮೇಟ್ ಸರ್ ಮೇ ಬಿ ಕಮೆಂಟ್ ಹಾಕ್ಬೋದೇನೋ ಸೊ ನಾವು ಶರ್ಟ್ ಶರ್ಟ್ ಇಟ್ಕೊಂಡು ಜಗಳ ಆಡಿದೀವಿ ದರ್ಶನ್ ಸರ್ ಸುದೀಪ್ ಸರ್ ವಿಚಾರಕ್ಕೆ ಹಂಗೆ ಜಗಳ ಆಡಿರೋದು ನಾವು ಸ್ಕೂಲ್ ಕಾಲೇಜ್ ಟೈಮ್ ನಲ್ಲಿ ಆಯ್ತಾ ನಾವು ನೋಡ್ಕೊಂಡು ಬಂದಿದೀನಿ ಆ ನನಗೆ ನನಗನ್ಸಿತ್ತು ನಾನು ಬಿಕಾಸ್ ನಾನು ಜೈಲಲ್ಲಿ ಇರ್ಬೇಕಾದ್ರು ಆಯ್ತಾ ಜೈಲಲ್ಲಿ ಇರ್ಬೇಕಾದ್ರು ಇದೆಲ್ಲ ವಿಷಯಗಳು ಬೆಳವಣಿಗೆ ಆದಾಗ್ಲಿಂದ ನಾನು ಅದಕ್ಕಿಂತ ಮುಂಚೆ ನಾನು ಒಂದ್ ತಿಂಗಳು ನ್ಯೂಸ್ ಮಾಡಿಲ್ಲ ನಾನು ಮಾಡಿದ ಒಂದೇ ಒಂದು ನ್ಯೂಸ್ ದರ್ಶನ್ ಸರ್ ಬಗ್ಗೆ ನನ್ಗೆ ಅವತ್ತೇ ಅನ್ಸಿತ್ತು ನಾನು ಮಾಡದ್ ಬೇಡ ಸುಮ್ನೆ ಯಾಕೆ ಮಾತಾಡ್ಬೇಕು ಯಾಕೆ ಅವ್ರ ವಿಚಾರನ ನಾನು ಇದು ಮಾಡ್ಕೊಂಡು ನಾನು ಅವ್ರ ಬಗ್ಗೆ ಮಾತಾಡ್ಬೇಕು ನಾನು ಸೋಕೋಲ್ಡ್ ಅಭಿಮಾನಿಗಳು ಅಂತೆಲ್ಲ ಹೇಳಿದ್ದೆ ನಿಮ್ಗೆ ಅಭಿಮಾನಿಗಳಿಗೆ ನಾನು ನಾನು ಹೇಳಿದ ಮಾತು ನಿಮ್ಗೆ ಆಬ್ವಿಯಸ್ಲಿ ಬೇಜಾರಾಗಿರುತ್ತೆ ಐ ಆಮ್ ವೆರಿ ಸಾರಿ ಅಂಡ್ ದರ್ಶನ್ ಸರ್ ಅವರ ಸ್ಟ್ರಗಲ್ ಬಗ್ಗೆ ನಾನು ತುಂಬಾ ಏನೋ ಅನ್ನೋ ತರ ಮಾತಾಡ್ಬಿಟ್ಟಿದೀನಿ ಅದಕ್ಕೂ ನಾನು ಸಾರಿ ಕೇಳ್ತೀನಿ ಯಾಕಂದ್ರೆ ಆ ಟೈಮಲ್ಲಿ ನಿಮ್ಗೆ ಓಕೆ ಹಿಂಗ್ ಮಾತಾಡ್ಬೇಕಪ್ಪ ವೈರಲ್ ಆಗ್ಬೇ ಅದು ನಾವು ನ್ಯೂಸ್ ಅಪ್ಡೇಟ್ಸ್ ಕೊಡಬೇಕಪ್ಪ ಅಂತ ಇರುತ್ತೆ ಆ ಟೈಮಲ್ಲಿ ಮಾತಾಡಿದ್ದೆ ನಾನು ಅದಾದ್ಮೇಲೆ ನಾನು ಅವರು ಒಬ್ಬರ ಬೆಳವಣಿಗೆ ಇವಾಗ ನನ್ನ ಬೆಳವಣಿಗೆಯನ್ನ ಬೇರೆಯವ್ರು ಹೇಗ್ ಮಾತಾಡಿ ನನ್ನ ಬಗ್ಗೆ ಅಂದ್ರೆ ನನ್ನ ಬೆಳವಣಿಗೆ ಬಗ್ಗೆ ಅವರು ಅಷ್ಟೊಂದು ಕೇವಲ ಕೇವಲವಾಗಿ ಮಾತಾಡ್ತಿರ್ಬೇಕಾದ್ರೆ ಸೊ ನಾನು ಇನ್ನೊಬ್ರು ಬೆಳೆಗಣೆಗೆ ಜಡ್ಜ್ ಮಾಡಿದ್ದು ನಾನು ಮಾತಾಡಿದ್ದು ಎಷ್ಟು ಸರಿ ಅಂತ ಹೇಳಿ ನನಗೂ ರಿಯಲೈಸೇಷನ್ ಆಗಿದೆ ಆಯ್ತಾ ಸೊ ಅದಕ್ಕಾಗಿ ನನಗೂ ನನಗೂ ಬೇಜಾರಿದೆ ಕರ್ಮ ಈಸ್ ರಿಟನ್ ಅಂತ ಹೇಳಿ ಹಾಕ್ತಿದಿರಲ್ಲ ನಾನು ಅಂತ ತಪ್ಪು ದೊಡ್ಡ ತಪ್ಪು ನಾನು ಮಾಡೇ ಇಲ್ಲ ನೀವು ಹಂಗೂ ಮಾತಾಡದಾದ್ರೆ ಬಯ್ಯೋದಾದ್ರೆ ಅದೇ ಮೀಡಿಯಾದಲ್ಲಿ ಎಷ್ಟೊಂದನ ಕುತ್ಕೊಂಡು ಇವಾಗ್ಲೂ ನ್ಯೂಸ್ ಇಲ್ಲದೆ ಅವ್ರದೇ ನ್ಯೂಸ್ ಹಾಕೊಂಡು ಕುತ್ಕೊಂಡಿದ್ದಾರೆ ಅವ್ರಿಗೆ ಹೋಗಿ ಹೇಳಿ ಆಯ್ತಾ ಎಷ್ಟು ನ್ಯೂಸ್ ಇದೆ ಮೊನ್ನೆ ಅಲ್ಲೋ ಒಂದು ಎಂತ ಕ್ರೈಮ್ ಮಾಡಿದಾನೆ ಅದ್ ಅದ್ ಎಷ್ಟು ದೊಡ್ಡ ಮಟ್ಟದಲ್ಲಿ ನ್ಯೂಸ್ ಆಗ್ತಿದೆ ರೇಪ್ ಆಗ್ತಿದೆ ಅಲ್ವಾ ನಮ್ಮ ಬೆಂಗಳೂರಿನಲ್ಲಿ ರೇಪ್ ಕೇಸ್ ಗಳು ಜಾಸ್ತಿ ಆಗ್ತಿದೆ ಅದು ಎಲ್ಲಿ ಜಾಸ್ತಿ ನ್ಯೂಸ್ ತೋರಿಸ್ತಿದ್ದಾರೆ ಮೂರತ್ತು ಅದನ್ನೇ ಹಾಕೊಂಡಿದ್ದಾರೆ ನಮ್ದು ಒಂದ್ ಮೂರ್ ದಿನ ಹಾಕೊಂಡು ಪಿಟಿಲ್ ಕೂದನ್ ಕೂದ್ರು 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 ಅದಾದ್ಮೇಲೆ ಅಪ್ಡೇಟ್ಸ್ ಇಲ್ಲ ಬಿಟ್ರು ಅಷ್ಟೇ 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 ಅದೇ ಮೀಡಿಯಾ